ನಮ್ಮ ಕನ್ನಡದ ಗುರುಗಳಾದ ಡಾಕ್ಟರ್ ದೊಡ್ಡಗೌಡರು ಪದ್ಮಶ್ರೀ ಪುರಸ್ಕೃತ ಅದಕ್ಕಿಂತ ಮೀರಿ ನಮ್ಮ ಕನ್ನಡವನ್ನು ಕನ್ನಡತನವನ್ನು ಗಲ್ಲಿಯಿಂದ ದೆಹಲಿವರೆಗೂ ಪಸರಿಸಿದಂತಹ ಶಕ್ತಿ ಅವರ ಸುಪುತ್ರರಾದ ಡಾಕ್ಟರ್ ಡಿ ಭರತ್ ಸಾರ್ ಅವರು ಯಾರಿಗೆ ಕೊಡಬೇಕಾಗಿ ಸೇರ್ಪಡೆ ಅಂತ ಇದ್ದಾರೆ ಬಹಳ ಇದೆ ಇನ್ನು ಸಾಮಾನ್ಯ ತಂದಿನ ಸಾಧನೆಯನ್ನು ಅನುಭವಿಸಿ ತಂದೆಗೆ ತಕ್ಕ ಮತ ಅನ್ನೋದಂತೆ ಅನ್ನುವಂತಹ ಉತ್ಪ್ರೇಕ್ಷೆಗಳನ್ನು ಅತಿ ನಮ್ಮ ಗುರುಗಳನ್ನು ಬಹಳ ಮರ ಮೂಡಿಸುವಂತಹ ವ್ಯಕ್ತಿತ್ವ ಮತ್ತು ನಾವು ಅವರಿಗೆ ಭೇಟಿ ಮಾಡಿ ನಾವು ಬಹಳ ಬಹಳ ಹೆಮ್ಮೆ ಆಗ್ತಾ ಇದ್ದೇವೆ ಸಂದರ್ಭದಲ್ಲಿ ಸಹಾಯ ಮಾಡಿಕೊಳ್ಳುವುದು ಪ್ರಸ್ಕೃತಿ ನೀಡುವುದು ಸೇರಿದಂತೆ ನಮ್ಮ ಹೆಮ್ಮೆಯ ಕ್ಷಣಕ್ಕೆ ಸಾಕ್ಷಿಯಾಗಿದ್ದೀರಿ ನಿಮಗೆ ಆ ಭಗವಂತ ಚೆನ್ನಾಗಿಟ್ಟಿರಲಿ ನಿಮ್ಮ ಆಶೀರ್ವಾದ ನಮ್ಮ ಇರಲಿ ಸರ್ ನಮ್ಮದು ಕುಟುಂಬ ಕನ್ನಡ ಕುಟುಂಬ ಹಾಗಾಗಿ ಕನ್ನಡ ಸಾಹಿತ್ಯದ ಒಡನಾಟ ನಂಗೆ ಚಿಕ್ಕ ವಯಸ್ಸಿನಿಂದಲೇ ಆಗ್ತಾ ಇತ್ತು ಮನೆಯಲ್ಲಿ ಅಪ್ಪನ ನೆಸ್ಟ್ರು ಅಮ್ಮನ ನೆಸ್ಟ್ರು ಹಾಗಾಗಿ ಅವರ ಪ್ರಭಾವ ಸಹಜವಾಗಿ ನನ್ನ ವ್ಯಕ್ತಿತ್ವದ ಮೇಲೆ ಪರಿಣಾಮ ಬೀರಿತು ಸಾಹಿತ್ಯದ ಬಗ್ಗೆ ಆಸಕ್ತಿ ಮಾಡ್ತೀನಿ ಕನ್ನಡ ನಾನು ಮಾಡಿಕೊಂಡಿದ್ದರ ಜೊತೆಗೆ ಹೊಸದೇ ನನ್ನಾದರೂ ಮಾಡಬೇಕು ಅಂತ ಅನ್ನಿಸ್ತು ಕೊನೆಗೆ ಕನ್ನಡ ಚಲನಚಿತ್ರ ಗೀತೆಗಳ ಬಗ್ಗೆ ಯಾಕೆ ನಾನು ಒಂದು ವಿಚಾರವನ್ನು ಇಟ್ಟುಕೊಂಡೇನೆ ನಾನು ಬೆಂಗಳೂರು ವಿಶ್ವವಿದ್ಯಾಲಯಕ್ಕೆ ಮಹಾಪ್ರಬಂಧವನ್ನು ಯಾಕೆ ನಾನು ಬರೆದು ನಾನು ಸಲ್ಲಿಸಬಾರ್ದು ಅಂತ ಅನ್ನಿಸಿ ನನ್ನ ಮನಸ್ಸಿನ ಆಳವನ್ನು ಅಭಿಪ್ರಾಯವನ್ನು ನಾನು ತಂದೇನೆಲ್ಲ ತಂದೆಯವರು ಕೊಟ್ಟರು ಯಾರೂ ಮಾಡದೇ ಇರತಕ್ಕಂಥ ಕಾರ್ಯ ನೀನು ಮಾಡೋಕ್ಕೆ ಕೊಟ್ಟಿದ್ದರೆ ಆಶೀರ್ವಾದ ಹೆಂಗೆ ಅಂತ ಹೇಳಿ ಆಗ್ಬಿಟ್ಟು ಹಾಗಾಗಿ ನಾನು ಎರಡು ಬಿಡುತ್ತೆ ನಿರಂತರ ಏಳು ವರ್ಷಗಳ ಕಾಲ ನಾನು ಚಲನಚಿತ್ರ ವಿಚಾರದ ರೀತಿಯ ವಿಚಾರದ ಬಗ್ಗೆ ಆಯ್ಕೆ ಮಾಡಿಕೊಂಡು ನಾನು ಕ್ಷೇತ್ರ ಕಾರ್ಯವನ್ನು ಪ್ರಾರಂಭ ಮಾಡಿ ಸೊ ಆ ಕಾಲದಲ್ಲಿ ಯಾವುದೇ ಮೀಡಿಯಾ ಇರಲಿಲ್ಲ ಈ ಇವತ್ತಿನ ಥರ ಸುಲಭದ ಮಟ್ಟಿಗೆ ಎಟ್ಕೋಂಥ ರೀತಿಯಲ್ಲಿ ಮಾಹಿತಿಗಳು ಸಿಗೋದು ಸೌಲಭ್ಯ ಅದು ಆಗ್ತಿರಲಿಲ್ಲ ಭಾಳ ಕಷ್ಟ ಬಿಟ್ಟು ನಾನು ಒಂದು ಮಿತಿಯಲ್ಲಿಟ್ಟುಕೊಂಡೆ ಬೆಳ್ಳಾವಿ ನರಹರಿ ಶಾಸ್ತ್ರಿಗಳ ಮೊಟ್ಟ ಮೊದಲು ಕನ್ನಡ ಗೀತ ರಚನೆಕಾರರಿಂದ ಹಿಡಿದು ಜಯಂತ ಕಾಯ್ಕಿಣಿಯವರೆಗೂ ನಾನು ಏನು ಸಾಧಕರು ಗೀತ ರಚನೆಕಾರರು ತಮ್ಮ ಒಂದು ಗೀತೆಗಳನ್ನು ಕೊಟ್ಟಿದ್ದಾರೆ ಕನ್ನಡ ಚಿತ್ರರಂಗಕ್ಕೆ ಅದನ್ನು ಗುರುತಿಸಿ ಏನನ್ನಾದರೂ ಹೊಸತನ್ನು ಮಾಡಬೇಕು ಅಂತ ಆ ಒಂದು ಆಕಾಂಕ್ಷೆಯನ್ನು ಇಟ್ಟುಕೊಂಡು ನಾನು ಮುನ್ನಡೆದೆ ಹಾಗಾಗಿ ನನಗೆ ಆ ಒಂದು ಮಹಾಪ್ರಬಂಧವನ್ನು ನಾನು ಬರೆದು ನಾನು ವಿಶ್ವವಿದ್ಯಾಲಯಕ್ಕೆ ಕಲಿಸಿದ ಮೇಲೆ ನನಗೆ ಸರ್ ಸುಮಾರು ಒಂದು ಹದಿನೆಂಟು ವರ್ಷ ಆಯಿತು ನನಗೆ ಬೆಂಗಳೂರು ವಿಶ್ವವಿದ್ಯಾಲಯದಿಂದ ಡಾಕ್ಟರೇಟ್ ಮಾಡಿ ಹಾಗಾಗಿ ಈ ನನ್ನ ಒಂದು ಸಾಧನೆಯನ್ನು ಒಂದು ಒಂದು ರೀತಿಯಲ್ಲಿ ಏನು ಹೇಳಬೇಕು ಪ್ರಸಕ್ತ ಸಂತೋಷ ಆಗ್ತಾ ಇದೆ ಹೀಗಾಗಿ ಈ ರಿಯಾಲಿಟಿ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ಸ್ ಅಸೋಸಿಯೇಷನ್ ಅವರು ನನಗೆ ಸಾಧನೆಯನ್ನು ಗುರುತಿಸಿ ನನಗೆ ಈ ರೀತಿ ಒಂದು ಗೌರವವನ್ನು ನನಗೆ ಸಮರ್ಪಿಸ್ತಾ ಇರೋದಕ್ಕೆ ತುಂಬ ಹೆಮ್ಮೆ ಅಂತ ಅನಿಸುತ್ತೆ ಈ ಸಂಸ್ಥೆಯ ವಿಚಾರ ಏನಪ್ಪಾ ಅಂದರೆ ಭಾಳ ದೊಡ್ಡದು ಮೆಚ್ಕೊಳ್ತಕ್ಕಂಥದ್ದು ಹಾಗಾಗಿ ಜಗತ್ತಿಗೆ ಒಂದು ರೀತಿಯಲ್ಲಿ ಸಾಧಕರನ್ನು ಗುರುತಿಸಿ ಅವರಿಗೆ ಒಂದು ಗೌರವವನ್ನು ಕೊಟ್ಟು ಒಂದು ಪ್ರಶಸ್ತಿ ಪತ್ರವನ್ನು ಈ ಮೂಲಕವಾಗಿ ಅದನ್ನು ನಮಗೆ ಕೊಟ್ಟು ಪ್ರಪಂಚಕ್ಕೆ ತೋರೋ ಹಾಗೆ ಮಾಡ್ತಾ ಇದ್ದಾರೆ ಹಾಗಾಗಿ ಇದು ಸುಮ್ಮನೆ ಒಂದು ರೀತಿಯಲ್ಲಿ ಬರೀ ಪೌರಾಣಿಕೆನು ಮಾತ್ರ ಅಲ್ಲ ಅದು ಹಾಗಾಗಿ ಈ ಸಂಸ್ಥೆ ಈ ರೀತಿ ಒಂದು ಪ್ರಯತ್ನವನ್ನು ಮಾಡ್ತಾ ಅಲ್ಲ ಗೊತ್ತಿಲ್ಲದೆ ಅಂತಕ್ಕಂಥವ್ರನ್ನ ಪ್ರಪಂಚಕ್ಕೆ ಗೊತ್ತು ಮಾಡ್ತಕ್ಕಂಥ ಒಂದು ಕೆಲಸವನ್ನು ಈ ಸಂಸ್ಥೆ ಹಮ್ಮಿಕೊಂಡು ಮಾಡ್ತಾ ಇರೋವಂಥದ್ದಕ್ಕೆ ನಾನು ಆ ತಂಡದ ಎಲ್ಲರಿಗೂ ಸಹ ನಾನು ಕೃತಜ್ಞತೆಯನ್ನು ಧನ್ಯವಾದಗಳನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ